ನೋಡ್ರಿ, ನೀವೇನು ಮಾಡ್ತೀರ ನನಗೆ ಗೊತ್ತಿಲ್ಲ. ನನಗೆ ಒಟ್ಟು ಸೀರೆ ಬೇಕು ಇವತ್ತು. ಅದು ರೇಷ್ಮೆ ಸೀರೆನ ಬೇಕು. ನೀವು ರೇಷ್ಮೆ ಸೀರೆ ತಂದು ಕೊಟ್ರೆ ನಾ ಊಟ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ. ಇಲ್ಲಾಂದ್ರೆ ನಾ ಏನು ಮಾಡಲ್ಲ.
ಅಲ್ಲ ಸವಿತಾ, ನಿನಗೇನು ತಲೆಗಿಲಿ ಕೆಟ್ಟದೇನು? ಹಿಂಗೆ ಇದ್ದಕ್ಕಿದ್ದಂಗೆ ಸೀರೆ ಬೇಕು ಸೀರೆ ಬೇಕಂದ್ರೆ ಹೆಂಗೆ? ಹೇಳತ್ತೀನಿಲ್ಲ, ಕಬ್ಬಿನ ಪಟ್ಟಿ ಬರಲಿ, ಬಂದ ಮೇಲೆ ಕೊಡಿಸ್ತೀನಂತ. ಈಗೇನು ಹಬ್ಬದ ಹುಣ್ಣಿಮೆದ ಸುಮ್ಮ ಸುಮ್ಮನೆ ಸೀರೆ ತೊಳಕ ಏನೇನ ಹುಚ್ಚಿ ಹುಚ್ಚರಂಗೆ ಮಾತಾಡ್ತಿಲ್ಲ. ನಡಿ ಸಾಕು ನಡಿ.
ಏ ರಾಮು, ನಾ ಹೇಳಿನಿಲ್ಲ ಯಾಕೆ ಜಗಳ ಮಾಡ್ತೇಕಿನ ಜೊತೆ? ಆಕಿ ಇಷ್ಟ ಬಂದಾಗ ಉಣ್ತಾಳ. ಮತ್ತೆ ಬಂದಿದ್ದಿ ಇಲ್ಲಿ, ಬಾ ಊಟ ಕೊಡ್ತೀನಿ ಅಂತ ಹೇಳ್ತೀನಿ ಇಲ್ಲ ನಿನಗೆ, ಬಾ.
ಏ ಅಲ್ಲಿ ಬೇ ಅವ್ವ, ಈಕಿಗೆ ಸೀರೆ ಬೇಕಾಗತ್ತೆ, ಸೀರೆ ಅದು ರೇಷ್ಮೆ ಸೀರೆ ಬೇಕಾಗತ್ತ, ಅದಕ್ಕೆ ಸೆಟ್ಕೊಂಡು ಕೂತಾಳ ನೋಡಿಕಿ. ಈಕಿಗೆ ಜರ ಬುದ್ಧಿ ಹೇಳಿಕಿಗೆ, ಬುದ್ಧಿ ಆದಿಲ್ ಕೇಳಿಕಿಗೆ.
ಏ ಅವ್ವ, ಸೀರೆ ಬೇಕಾಗ್ಯದ ನಿನಗ? ಅದಕ್ಕೆ ಸಿಟ್ಟು ಸಿಟ್ಕೊಂಡಿದಿ ನೀನು? ಹಾ, ಕೊಡಿಸ್ತಾನ ತಗೋಲ್ಲ ಸೀರೆ. ಏನು ಸೀರೆ ಕೊಡ್ಸಲ್ಲ ಅಂತ ಹೇಳಿ ನಿನಗೇನೋ ಏನು? ಹಾ, ಈ ಸಲ ಕಬ್ಬಿನ ಪಟ್ಟಿ ಬರಲಿ, ಬರೋಣ, ಕೊಡಿಸ್ತಾನ ತಗೋ. ಈಗ ರೀ ಅತ್ತಿ, ನನಗೆ ಅವೆಲ್ಲ ಏನು ಹೇಳಕೋಬೇಡ್ರಿ ಆಯ್ತಾ? ನನಗೆ ಕಬ್ಬಿನ ಪಟ್ಟಿ, ಶೇಂಗಾ ಪಟ್ಟಿ, ತೊಗರಿ ಪಟ್ಟಿ ಅವೇನು ನೆಪ ಹೇಳ್ಬೇಡ್ರಿ. ನನಗೆ ಇವತ್ತೇ ಸೀರೆ ಬೇಕು, ಹೀಗೆ ಬೇಕು ಅಷ್ಟೇ. ಅಯ್ಯ, ನೀ ನಾನೇ ಕೊಡಿ, ಹೀಗೆ ಬೇಕು ಹೀಗೆ ಬೇಕು ಅಂತಂದ್ರೆ ರೊಕ್ಕ ಬೇಕಿಲ್ಲ? ರೊಕ್ಕ ಏನು ಗಿಡದಾಗ ಉದುರ್ತಾವೇನು? ಹಾ, ನೀ ಬೇಕನ್ನ ಹೋಗಿ ಕಿಸಿಂದ ಆರಿಸ್ಕೊಂಡ್ ಬಂದು ತಂದ್ಕೊಳಕ. ಜರ ತಿಳ್ಕೊಂಡು ಮಾತಾಡು, ಹಿಂಗ್ಯಾಕೆ ಮಾತಾಡಕತ್ತೀವಿ? ಹಾ, ಮೂರು ದಿನಕ್ಕೊಮ್ಮೆ ನಿಮ್ಮ ಮಗಳು ಬರ್ತಾಳಲ್ಲ, ಅವಾಗ ಸೀರೆ ಜಂಪರ ಎಲ್ಲ ತರ್ಸಿ ತರ್ಸಿ ಕೊಡ್ತಿರಲ್ಲ, ಅವಾಗ ಏನು ರೊಕ್ಕ ಏನು ಗಿಡದಾಗೆ ಉದುರ್ತವೇನು? ಹೋಗಿ ಬಳ್ಕೊಂಬಂದು ತಂದು ಕೊಡ್ತೀರೇನು? ಹಾಂ, ಸೊಸೆ ಕೇಳಿದ್ರೆ ಹಿಂಗೆ ಮಾತಾಡ್ರಿ, ಮಗಳು ಕೇಳಿದ್ರೆ ಹಂಗೆ ಮಾಡ್ರಿ. ಅಯ್ಯ ಹಂಗಲ್ಲ ನೀನು, ನಿನ್ ಬಲ್ಲಿ ಮನಾ ಸೀರೆ ಅವಲ್ಲ, ಅಲ್ಲಿ ಎರಡು ಅಲ್ಮಾರಿ ತುಂಬಿ ಬಿಗಿದಾವ, ಇನ್ನ ಎಷ್ಟು ಸೀರೆ ಬೇಕು ನಿನಗ? ಹಾ ಹಾ ಬಿಗಿದಾವ ಎರಡು ಅಲ್ಮಾರಿ ಸೀರೆ. ಅವೇನು ನೀನು ನೀವು ನಿಮ್ಮ ಮಗ ಕೊಡ್ಸಿದ್ವಲ್ಲ, ನಮ್ಮ ಅಪ್ಪ ನಮ್ಮ ಅವ್ವ ಕೊಡ್ಸಿದ ಸೀರೆ ಅವ. ನೀವೇನು ಕೊಡ್ಸಿರ ಅದು ಹೇಳ್ರಿ. ಅದಕ್ಕೆ ಇವತ್ತು ನನಗೆ ಸೀರೆ ಬೇಕಂದ್ರೆ ಬೇಕು ಅಷ್ಟೇ. ನಿಮ್ಮಪ್ಪ ನಿಮ್ಮವ್ವ ಕೊಡ್ಸಿದ್ರೇನು, ನಾವು ಕೊಡ್ಸಿದ್ರೇನು, ಸೀರೆ ಸೀರೆನೇ ಇಲ್ಲ. ಉಟ್ಕೋ ಮೊದಲ ಉಟ್ಕೊಂಡು ಹರಿ, ಆಮೇಲೆ ಸೀರೆ ತಂದು ಕೊಡ್ತಾನೆ ನಿನ್ ಗಂಡ. ಸುಮ್ಮನೆ ಎಲ್ಲಾರ್ಗೊಂದು ಜಗಳ ಆಡ್ಕೋತ ಕುಂದ್ರಬೇಡ ಮನ್ಯಾಗ. ಯಾಕೆ ಆಡ್ಬಾರ್ದು ಜಗಳ? ನಾ ಆಡಕಿನೇ ನೋಡು. ಯಾಕ ಇಷ್ಟು ವರ್ಷ ಆಯ್ತು ಒಂದು ಸೀರೆ ತಂದು ಕೊಟ್ಟಿಲ್ಲ ನಿಮ್ಮ ಮಗ ಇದ್ದವ. ಇವತ್ತು ಸೀರೆ ಬೇಕಂದ್ರೆ ಬೇಕು, ಅಲ್ಲಿ ತನಕ ನಾ ಹಿಂಗೆ ಇರಕಿನೇ ನೋಡು.
ಆಯ್ತು ಇರು, ನಿನಗೆ ಹೆಂಗೆ ಬೇಕು ಹಂಗಿರು. ನಾ ಮಾತ್ರ ಸೀರೆ ತಂದು ಕೊಡಲ್ಲ, ಯಾಕಂದ್ರೆ ನಂಬಲ್ಲಿ ರೊಕ್ಕ ಇಲ್ಲ ಅಷ್ಟೇ. ಇವಾಗ ನೀ ಏನು ಬೇಕಾದ್ ಮಾಡು, ನಾ ಸೀರೆ ತಂದು ಕೊಡಲ್ಲ. ನಡಿ ಬೇಯವ್ವ ನಡಿ, ಹೋಗಮ್ ನಡಿ, ನಾವು ಊಟ ಮಾಡ್ಕೆ ಹೊಲ ಕಡೆ ಹೋಗಮ್ಮು. ಈಕೆ ಕುಂದರ್ಲಿ ಇಲ್ಲೇ, ಈಕಿಂದ ಭಾಳ ಅದ ಹಿಂಗೆ ಮಾಡ್ತಾಳೆ. ಈಕಿನ ಮುಂದೆ ಕೂತ್ರೆ ಇನ್ನಾಗ ಏನೋ ಭಾಳ ಹೇಳ್ತಾಳೆ. ನಡಿ, ಈಕಿಂದ ಏನು ಕೇಳೋದು ಬೇಕಾಗಿಲ್ಲ.
ಆಯ್ತು ತೋರಿ, ಹೋರಿ ಹೋಗ್ರಿ. ಏನು ಮಾಡ್ಬೇಕಂತ ನನಗೂ ಗೊತ್ತದ, ಮಾಡ್ತೀನಿ ಅಂತ ನಾನು. ಆಯ್ತು ಆಯ್ತು ತೋರಿ, ನಾ ಇದ್ರಲ್ಲ ನಿಮಗೆ ಇಟ್ಟೆಲ್ಲ ಮಾಡೋದು. ಆಯ್ತು, ನೀವು ಸೀರೆ ತಂದು ಕೊಡಲಿಲ್ಲ, ಆಯ್ತು ಆಯ್ತು ತೋರಿ, ನಾ ಎಣ್ಣೆ ಕುಡಿದು ಸಾಯ್ತೀನಿ, ಆಮೇಲೆ ಮಾಡ್ರಿ. ನೀವು ಏನು ಮಾಡ್ತೀರಿ ಮಾಡ್ರಿ ಅವಾಗ. ಏ ಅಪ್ಪ ತಮ್ಮ, ಮಾತಕ್ಕೆ ಎಣ್ಣೆ ಗಿಣ್ಣೆ ಕುಡಂಗಳು ನೀನು ಒಯ್ದು ಒಂದು ಸೀರೆ ಕಾಲಾಗ ಸುಮ್ಮನೆ ಯಾಕೆ ಜಗಳ ಮಾಡ್ತೀರಿ? ಹೋಗಿ ಇಸ್ಕೊಡೋ ಕಡೆ ಸುಮ್ಮನೆ ಕಿರಿಕಿರಿ ಬೇಡ.
ಏ ಅವ್ವ, ಅಕ್ಕಿ ಎಲ್ಲಿ ಎಣ್ಣೆ ಕುಡಿತಾಳೆ ನಡಿ, ಅಕ್ಕಿ ಎಣ್ಣೆ ಕುಡಿತಾಳೆ, ಯಾರಿಗನ ಕುಡಿಸ್ತಾಳೆ ಆಕಿ ಎಣ್ಣೆ. ಆಕಿಂತ ಏನು ತಂದಿದ್ದು ನಾಟಕ ಮಾಡ್ತಾಳೆ, ನಡಿ ಸುಮ್ಮ.
ಈಗ ನಾ ಕರೆನು ಎಣ್ಣೆ ಕುಡಿಲತ್ತೀನಿ ನೋಡ್ರಿ. ಮತ್ತೆ ಒಂದು ಸೀರೆ ತಂದು ಕೊಟ್ಟಿಲ್ಲ, ನಾ ಕರೆನು ಎಣ್ಣೆ ಕುಡಿಲತ್ತೀನಿ, ಆಮೇಲೆ ಮಾಡ್ತಾರೆ ನಿಮಗೆ. ನಾ ಎಣ್ಣೆ ಕುಡಿ ಸಾಯ್ತೀನಿ, ಸತ್ತ ಮೇಲೆ ನಿಮಗೆ ಗೊತ್ತಾಗ್ತದೆ. ಏ ಅಪ್ಪ ತಮ್ಮ, ಈಕೆ ನಮ್ಮ ಮನೇನ ಮುಚ್ಚುತ್ತಾಳ. ಅಯ್ಯಪ್ಪ ಕಲ್ಲೋಡ ಅಯ್ಯಪ್ಪ, ಕರೆನು ಎಣ್ಣೆ ಕುಡಿಯತ್ತಾಳ, ಹೋಗಲೇ ಹೋಗು ಹೋಗಕ್ಕಿಗೆ ಮೊದಲು ಹಿಡ್ಕೊ ಹೋಗಕ್ಕಿಗೆ.
ಏ ಸವಿತಾ, ಬಿಡ ಅದು, ಬಿಡು ಬಿಡು. ಗಾ ಕೊಡು, ಎಣ್ಣೆ ಡಬ್ಬಿ ಕುಡಿ ಕಡೆ ಕೊಡು. ಬಾ ಇಲ್ಲಿ ಬಾ, ಬಾ ಕುಂದ್ರ ಬಾ, ನೀ ಮೊದಲು ಬಾ, ಬಾ ಈ ಕಡೆ ಬಾ.
ಬಿಡ್ರಿ ನೀವು. ಇವಾಗ ಯಾಕೆ ತಡಿಲಕ್ ಬಂದಿರಿ? ಕುಡಿ ಹೋಗು ಸಾಯಿ ಹೋಗಂದಿರಿ, ನಾ ಸಾಯ್ತೀನಿ ಅಂತ. ಆಮೇಲೆ ನಿಮ್ಮ ಮನೆ ಮುಚ್ಚತದ ಏನು ಮುಚ್ಚತದ ಗೊತ್ತಾಗ್ತದ ನಿಮಗೆ. ಏ ವಾ ಸವಿತಾ, ನಿನ್ಗೆ ಏನೀಗ ಸೀರೆ ಬೇಕು ಹೌದಿಲ್ಲ? ಆಯ್ತು, ಇವತ್ತೇ ನನ್ನ ಮಗ ಸೀರೆ ತಂದು ಕೊಡ್ತಾನೆ. ನೀ ಮೊದಲು ಇದು ಎಣ್ಣೆ ಡಬ್ಬಿ ಬಿಡು. ಈಗ ಬಾ ಕುಂದ್ರು, ಬಾ ಇಲ್ಲಿ ಕುಂದ್ರು ಮೊದಲು, ಬಾಯಿ ಕಡೆ ಬಾ. ಏ ನೀನು ಸೀರೆ ಬೇಕು ಹೌದಿಲ್ಲ? ನಾ ತರಿಸ್ಕೊಡ್ತೀನಿ ಬಾ, ಇವತ್ತೇ ತರಿಸ್ಕೊಡ್ತೀನಿ, ನೀ ಕುಂದ್ರು. ಮೊದಲು ನಿಮ್ಮ ಮಗಳು ಹೇಳ್ರಿ ತಂದು ಕೊಡತ್ತೆ ಹೇಳಿ, ಆಮೇಲೆ ನಾ ಎಣ್ಣೆ ಡಬ್ಬಿ ಬಿಡ್ತೀನಿ. ಅಲ್ಲಿ ತನಕ ನಾ ಬಿಡಲ್ಲ. ಏ ಅಪ್ಪ ರಾಮು, ಹೋಗು, ಇವತ್ತೇ ಹೋಗಿ ಮೊದಲು ಸೀರೆ ತಂದು ಕೊಡು ಯಪ್ಪಕ್ಕಿ. ಇಲ್ಲಾಂದ್ರೆ ಆಕಿ ನಮ್ಮ ಮನೇನ ಮುಚ್ತಾಳ ಒಂದು ಸೀರೆ ಕಾಲದಾಗಿ. ಹೋಗು, ಮೊದಲು ಹೋಗಿ ತಂದು ಕೊಡಪ್ಪ ಯಪ್ಪ.
ಅಲ್ಲಿ ಬೇ ಅವ್ವ, ನನ್ನ ಬಲ್ ರೊಕ್ಕ ಇಲ್ಲ, ಎಲ್ಲಿಂದ ಸೀರೆ ತಂದು ಕೊಡಲಿ? ಹೇಳತ್ತೀನಿಲ್ಲ ಕಬ್ಬಿನ ಪಟ್ಟಿ ಬರೋಣ ತಂದು ಕೊಡ್ತೀನಿ ಅಂತ ಹೇಳಿ.
ಏ ಅಪ್ಪ, ನೀನು ಕಬ್ಬಿನ ಪಟ್ಟಿ ಬರಾಟತ್ತಿಗೆ ಆಕೆ ನಮ್ಮ ಮನೇನ ಬೆಂಕಿ ಹಚ್ತಾಳ, ನಮ್ಮ ಮನೇನ ಮುರಿತಾಳ ಆಕೆ ಒಂದು ಸೀರೆ ಕಾಲದಾಗಿ. ಈಗ ನಾ ರೊಕ್ಕ ಕೊಡ್ತೀನಿ, ತೊಗೊಂಡು ಹೋಗಿ ಮೊದಲು ಆಕಿನ ಸೀರೆ ತಂದು ಆಕಿನ ಮುಖದ ಮ್ಯಾಗ ಬಡಿ. ಇಲ್ಲಾಂದ್ರೆ ಆಕೆ ನನ್ನ ಕೂಡಿ ನಡುರೋಣ ನಿಂದ್ರಿಸ್ತಾಳ ನಾಯಿಗೆ. ಹೋಗು, ಜಲ್ದಿ ಹೋಗು, ಅಲ್ಲಿ ಟ್ರೆಜರಿ ಬಿಟ್ಟು ನೋಡ್ರಕ್ಕ, ತೊಗೊಂಡು ಹೋಗಿ ಕೇಸಿಂದ ತೊಗೊಂಡ್ ಬಾ ಹೋಗು.
ಆಯ್ತು ಅವ್ಯವ್ವ, ಹೋಗ್ತೀನಿ, ಓಕೆ ತಂದು ಕೊಡ್ತೀನಿ. ಮೊದಲಿಗೆ ರೊಕ್ಕ ತಂದ್ಕೆ ಬಡಿತೀನಿ ಈಕಿನ ಮುಖದ ಮೇಲೆ.
ಎಸ್ ಎಸ್ ಅಂತೂ ಇಂತೂ ನನ್ನ ಪ್ಲಾನ್ ವರ್ಕೌಟ್ ಆಯಿತು. ಇವತ್ತು ನನ್ನ ಗಂಡ ನನಗೆ ರೇಷ್ಮೆ ಸೀರೆ ತಂದು ಕೊಡ್ತಾನೆ. ನೋಡ್ರಿ, ನೀವು ಹಿಂಗೆ ನಿಮ್ಮ ಗಂಡನ ಜೊತೆ ಜಗಳ ಮಾಡಿ ಸೀರೆ ತರಿಸ್ಕೊರಿ ಏನ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ.